ಹಾಯ್, ನಮಸ್ತೆ ಎಲ್ಲರಿಗೂ. Welcome back to my YouTube channel. ನಾನಿವತ್ತು ಒಂದು ಡಿಫ್ರೆಂಟ್ ಆಗಿರುವಂಥ ರೆಸಿಪಿನ ತಂದಿದ್ದೀನಿ. ಅದು ಯಾವುದಂದರೆ ಒತ್ತು ಶಾವಿಗೆ ಮ್ಯಾಂಗೋ ರೋಲ್ ಅಂತ. ಇದು ತುಂಬ ಡಿಫ್ರೆಂಟ್ ಆಗಿದೆ ಮತ್ತು ಟೇಸ್ಟ್ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಇದು ಮನೇಲೇ ಈಸಿಯಾಗಿ ಮಾಡ್ಕೋಬಹುದು. ಮಾವಿನ ಹಣ್ಣು ಇದ್ದರೆ ಸಾಕು. ಈ ಸೀಸನ್ನಲ್ಲಿ ಅಂದರೆ ಇದು ಮಾವಿನ ಹಣ್ಣು ಸೀಸನ್ ಆಗಿರೋದ್ರಿಂದ ಡೆಫಿನೆಟ್ಲಿ ನೀವು ಇದನ್ನು ಟ್ರೈ ಮಾಡಲೇಬೇಕು ಮನೇಲಿ ಒಂದ್ಸಲ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. 4 ಕಪ್ಪು ನೀರನ್ನು ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ. ಸ್ಟವ್ ಮೇಲೆ ಪಾತ್ರೆನ ಇಟ್ಕೊಂಡು 4 ಕಪ್ ನೀರಿಗೆ 2 ಕಪ್ಪು ಅಕ್ಕಿ ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ. ನೀರೆಲ್ಲ ಚೆನ್ನಾಗಿ ಕುದ್ದಿದ ಮೇಲೆ 2 ಕಪ್ಪು ಅಕ್ಕಿ ಹಿಟ್ಟನ್ನ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಈ ಅಕ್ಕಿ ಹಿಟ್ಟು ಚೆನ್ನಾಗಿ ಬೇಯಬೇಕು. ಈಗ ನಾವು ಮುದ್ದೆ ಮಾಡ್ತೀವಲ್ವ, ರಾಗಿ ಮುದ್ದೆ, ಅದೇ ರೀತಿ ಇದನ್ನು ಮಾಡೋದು. ಇದೇ ರೀತಿ ನಾವು ಬೆಂದಾದಮೇಲೆ ಇದನ್ನು ಚೆನ್ನಾಗಿ ತಿರುಗ್ಕೋಬೇಕು ಮುದ್ದೆನ. ಅಕ್ಕಿ ಹಿಟ್ಟು ಮತ್ತು ರಾಗಿ ಹಿಟ್ಟು ಎರಡನ್ನೂ ಸೇರಿಸಿ ನಾನು ಮಾಡ್ತಾಯಿದ್ದೀನಿ. ಮೊದಲು ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ಮುದ್ದೆ ಮಾಡೋದಷ್ಟೇ ತೋರಿಸಿರೋದು. ಇದೇ ರೀತಿ ನಾನು ರಾಗಿ ಮುದ್ದೆನೂ ಸಹ ಮಾಡಿಟ್ಕೊಂಡಿದ್ದೀನಿ. ಇವಾಗ ನಾವು ಮ್ಯಾಂಗೋ ಸ್ಟಫಿಂಗ್ ಯಾವ ರೀತಿ ಮಾಡೋದು ಅಂತ ನೋಡೋಣ. ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ನಾನು ಸ್ವಲ್ಪ ತುಪ್ಪನ ಹಾಕ್ಕೊತಾ ಇದ್ದೀನಿ. ತುಪ್ಪ ಎಲ್ಲ ಕರಗಿದ ನಂತರ 1 ಕಪ್ಪು ಹಸಿ ತೆಂಗಿನ ತುರಿನ ತೊಗೊಂಡಿದ್ದೀನಿ. ಈ ತೆಂಗಿನ ತುರಿನ ಒಂದೆರಡು ನಿಮಿಷ ತುಪ್ಪದಲ್ಲೇ ಹುರ್ಕೋಬೇಕು, ಆವಾಗ ಟೇಸ್ಟು ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ 2 ನಿಮಿಷ ಈ ತೆಂಗಿನ ತುರಿನ ನಾವು ತುಪ್ಪದಲ್ಲಿ ಹುರ್ಕೋಬೇಕು. ಅದಾದಮೇಲೆ 2 ಕಪ್ಪು ಮಾವಿನ ಹಣ್ಣನ್ನು ನಾನು ತೊಗೊಂಡಿದ್ದೀನಿ. 1 ಕಪ್ಪು ತೆಂಗಿನ ತುರಿ, 2 ಕಪ್ಪು ಮಾವಿನ ಹಣ್ಣಿನ ಪಲ್ಪು ಇದನ್ನು ತೊಗೊಂಡಿದ್ದೀನಿ. ಇದನ್ನು ತೊಗೊಂಡು ಚೆನ್ನಾಗಿ ಈ ತೆಂಗಿನ ತುರಿ ಜೊತೆ ಮಿಕ್ಸ್ ಆಗಬೇಕು. ಆ ರೀತಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು ಮಾವಿನ ಹಣ್ಣು. ಅದಾದಮೇಲೆ ನಾನು 1 ಕಪ್ ಅಳತೆಲಿ ಬೆಲ್ಲನ ತೊಗೊಂಡಿದ್ದೀನಿ, ಪುಡಿ ಮಾಡಿಟ್ಕೊಂಡಿದ್ದೆ, ಆ ಬೆಲ್ಲನ ತೊಗೊಂಡಿದ್ದೀನಿ. ಇದನ್ನು ಅಷ್ಟೇ, ಇದೆಲ್ಲ ಹೊಂದ್ಕೊಳ್ಳೋ ಥರ ಬೆಲ್ಲನೂ ಮಿಕ್ಸ್ ಮಾಡಬೇಕು. ಇದಾದಮೇಲೆ ನಾನು ಸ್ವಲ್ಪ ಏಲಕ್ಕಿ ಪುಡಿನ ತೊಗೊಂಡಿದ್ದೀನಿ. ಇದಿಷ್ಟನ್ನು ಮಿಕ್ಸ್ ಮಾಡಿದ್ಮೇಲೆ ಚೆನ್ನಾಗಿ ಲೋ ಫ್ಲೇಮಲ್ಲೇ ಇಟ್ಕೊಂಡು ಒಂದು 10 ನಿಮಿಷ ಇದನ್ನು ಹುರ್ಕೋಬೇಕು. ಯಾವ ರೀತಿ ಅಂದರೆ ಒಬ್ಬಟ್ಟು ಹೂರಣ ಇರುತ್ತಲ್ಲ, ಆ ರೀತಿ ಆಗಬೇಕು. ಇದು ಫ್ಲೋಯಿಂಗ್ ಕನ್ಸಿಸ್ಟೆನ್ಸಿ ಇರಬಾರ್ದು. ಇವಾಗ ನಾವು ಶಾವಿಗೆನ ಒತ್ಕೊಳ್ಳೋಣ. ಶಾವಿಗೆ ಒತ್ಕೊಳ್ಳೋಕ್ಕೆ ನಾನಿಲ್ಲಿ ಚಕ್ಲಿ ಒರಳು ತೊಗೊಂಡಿದ್ದೀನಿ. ಆ ಚಕ್ಲಿ ಒರಳು ತೊಗೊಂಡು ಮೊದಲು ಅಕ್ಕಿ ಮುದ್ದೆ, ಅಕ್ಕಿ ಹಿಟ್ಟಲ್ಲಿ ಮಾಡಿದಂಥ ಮುದ್ದೆನ ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆ ರಾಗಿ ಮುದ್ದೆನ ಹಾಕ್ತಾ ಇದ್ದೀನಿ. ಡಿಫ್ರೆಂಟ್ ಆಗಿರುತ್ತೆ ಕಲರು ಅಂತ ಅಷ್ಟೇ. ನೀವು ಯಾವುದಾದ್ರೂ ಒಂದರಲ್ಲೂ ಕೂಡ ಮಾಡ್ಕೋಬೋದು. ಇದು 2 ಕಲರ್ ಚೆನ್ನಾಗಿರುತ್ತೆ ಅಂತ ನಾನು ಮಾಡ್ತಾಯಿದ್ದೀನಿ ಈ ರೀತಿ. ಅಕ್ಕಿ ಹಿಟ್ಟು, ಆಮೇಲೆ ಮುದ್ದೆ, ರಾಗಿ ಮುದ್ದೆ, ಅದಾದಮೇಲೆ ಅಕ್ಕಿ ಮುದ್ದೆ, ಇದಿಷ್ಟನ್ನು ಹಾಕ್ಕೊಂಡು ಒಂದು ತಟ್ಟೆಗೆ ನೀರನ್ನ ಸವರ್ಕೊಂಡು ಅದಕ್ಕೆ ನಾವು ಶಾವಿಗೆ ಒತ್ತುತ್ತೀವಲ್ವ, ಆ ರೀತಿ ಒತ್ಕೋಬೇಕು. ಮೊದಲು ಒಂದು ರೌಂಡಾಗಿರಬೇಕು, ಆ ರೀತಿ ಒತ್ಕೋಬೇಕು. ಆವಾಗ ರೋಲ್ ಮಾಡೋಕ್ಕೆ ಚೆನ್ನಾಗಿರುತ್ತೆ.
ಇದನ್ನು ನಾವು ಶಾವಿಗೆ ಒತ್ತೋ ಇದು ಬರುತ್ತಲ್ವ, ಅದರಲ್ಲೂ ಮಾಡ್ಬೋದು. ಅದಿಲ್ಲದೆ ಇರೋದ್ರಿಂದ ನಾನು ಈ ಚಕ್ಲಿ ಒತ್ತೋದ್ರಲ್ಲೇ ಇರುತ್ತಲ್ವ ಶಾವಿಗೆ ಒತ್ತೋದು, ಅದನ್ನು ಯೂಸ್ ಮಾಡಿಕೊಂಡು ಶಾವಿಗೆ ಮಾಡ್ಕೊತಾ ಇದ್ದೀನಿ. ಈ ರೀತಿ ಕಲರ್ಫುಲ್ಲಾಗಿ ಚೆನ್ನಾಗಿರುತ್ತೆ ಅಂತ ರಾಗಿ ಮುದ್ದೆ ಅಕ್ಕಿ ಮುದ್ದೆ ಎರಡನ್ನೂ ಸೇರಿಸಿ ನಾನು ಮಾಡ್ಕೊತಾ ಇದ್ದೀನಿ. ಈ ರೀತಿ ಮೊದಲು ನಾವು ರೌಂಡಾಗಿ ಒತ್ಕೋಬೇಕಾಗುತ್ತೆ ಶಾವಿಗೆನ. ಈ ಶಾವಿಗೆ ಒತ್ಕೊಂಡ್ಮೇಲೆ ಒಂದು ಕಾರ್ನರ್ಗೆ ನಾವು ಆವಾಗಲೇ ಮ್ಯಾಂಗೋ ಎಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಮ್ಯಾಂಗೋ ಸ್ಟಫಿಂಗು, ಅದನ್ನು ಒಂದು ಸೈಡ್ ಕಾರ್ನರ್ಗೆ ನಿಮ್ಗೆ ಎಷ್ಟು ಬೇಕೋ ರುಚಿಗೆ ಅಷ್ಟನ್ನು ಹಾಕ್ಕೋಬೇಕು. ಈ ರೀತಿ ಹಾಕ್ಕೊಂಡು ನಾವು ಇದನ್ನು ರೋಲ್ ಮಾಡ್ಕೋಬೇಕಾಗುತ್ತೆ. ಯಾವ ಸೈಡ್ ಮ್ಯಾಂಗೋನ ನಾವು ಸ್ಟಫಿಂಗ್ ಮಾಡಿರ್ತೀವೋ ಆ ಸೈಡಿಂದ ಹಿಡ್ಕೊಂಡು ರೋಲ್ ಮಾಡ್ಕೋಬೇಕು. ಈ ರೀತಿ ರೋಲ್ ಮಾಡಿದ್ರೆ ಇದು ರೆಡಿ ಆಗುತ್ತೆ ನಮ್ಮ ಶಾವಿಗೆ ಮ್ಯಾಂಗೋ ರೋಲ್. ಇದನ್ನು ರೋಲ್ನ ರೆಡಿ ಮಾಡಿಕೊಂಡು ಒಂದು ಪಾತ್ರೆಗೆ ನೀರನ್ನು ಹಾಕ್ಕೊಂಡು ಒಂದು 5 ನಿಮಿಷ ಸ್ಟೀಮ್ ಮಾಡ್ಕೋಬೇಕು ಇದನ್ನು, ಸಾಕು. ಯಾಕಂದರೆ ಆಲ್ರೆಡಿ ಮುದ್ದೆ ಮಾಡುವಾಗಲೇ ಬೆಂದಿರುತ್ತೆ ಇದು ಚೆನ್ನಾಗಿ. ಸ್ಟೀಮ್ ಮಾಡಿದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಎಲ್ಲ ಹೊಂದ್ಕೊಳ್ಳುತ್ತೆ. ಮ್ಯಾಂಗೋ ಸ್ಟಫಿಂಗ್ ಎಲ್ಲ ಹಾಕಿರ್ತೀವಲ್ವ, ಹಂಗಾಗಿ ಹೊಂದ್ಕೊಳ್ಳುತ್ತೆ ಅಂತ ಒಂದು 5 ನಿಮಿಷ ಸ್ಟೀಮ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಸ್ಟೀಮ್ ಮಾಡ್ಕೊಂಡು ತೆಕ್ಕೊಂಡ್ರೆ ನಮ್ಮ ರೆಡಿಯಾಗುತ್ತೆ ಶಾವಿಗೆ ಮ್ಯಾಂಗೋ ರೋಲ್. ಇದಿಷ್ಟನ್ನು ಮಾಡಿದ್ಮೇಲೆ ನೋಡಿ ಸ್ಟೀಮ್ ಆಯಿತು 5 ನಿಮಿಷ. 5 ನಿಮಿಷ ಸ್ಟೀಮ್ ಆದಮೇಲೆ ಈ ರೀತಿ ಇರುತ್ತೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ. Thank you for watching. Bye.